ನಮಸ್ಕಾರ ಪ್ರೇಕ್ಷಕರೇ, ಇಂದು ನಾನು ನಿಮಗೆ ಅಂತಾರಾಷ್ಟ್ರೀಯ ರಾಜಕೀಯ ಮತ್ತು ಜಾಗತಿಕ ವ್ಯಾಪಾರದ ದಿಕ್ಕೇ ಬದಲಿಸಿದ ದೊಡ್ಡ ಸುದ್ದಿಯನ್ನು ಹೇಳಲಿದ್ದೇನೆ. ಇದು ಭಾರತ ಮತ್ತು ಅಮೆರಿಕ ನಡುವೆ ಆರಂಭವಾದ ಟ್ರೇಡ್ ವಾರ್ ಕತೆ. ಅಮೆರಿಕ ಮಾಜಿ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಭಾರತಕ್ಕೆ ಐವತ್ತು ಪರ್ಸೆಂಟ್ ಟ್ಯಾರಿಫ್ ಹಾಕಿ ಒತ್ತಡ ಸೃಷ್ಟಿಸಲು ಯತ್ನಿಸಿದರು. ಆದರೆ ಭಾರತದ ಪ್ರತಿಕ್ರಿಯೆ ಟ್ರಂಪ್ ಆಡಳಿತವನ್ನೇ ಬೆಚ್ಚಿ ಬೀಳುವಂತೆ ಮಾಡಿತು. ಟ್ರಂಪ್ ಯೋಚನೆ ಏನು ಗೊತ್ತೇ? ಈ ಐವತ್ತು ಪರ್ಸೆಂಟ್ ತೆರಿಗೆಯಿಂದ ಭಾರತ ಕುಗ್ಗಿ ಬೀಳುತ್ತದೆ ಎಂದು. ಆದರೆ ಆಯಿತು ಅದಕ್ಕೆ ತಕ್ಕ ವಿರುದ್ಧ. ಕೇವಲ ಇಪ್ಪತ್ನಾಲ್ಕು ಗಂಟೆಗಳಲ್ಲೇ ಭಾರತ ತನ್ನ ಸರಬರಾಜು ಮಾರ್ಗವನ್ನು ಸಂಪೂರ್ಣ ಬದಲಿಸಿಕೊಂಡಿತು. ಅಮೆರಿಕ ಕಡೆ ಕಳಿಸಬೇಕಿದ್ದ ಔಷಧಿ, ವಸ್ತ್ರ, ಕೃಷಿ ಉತ್ಪನ್ನಗಳು, ಎಂಜಿನಿಯರಿಂಗ್ ಸಾಮಗ್ರಿ ಎಲ್ಲವನ್ನೂ ರಷ್ಯಾ, ಚೀನಾ, ಬ್ರಿಟನ್, ಯುರೋಪ್ ಕಡೆಗೆ ತಿರುಗಿಸಿತು. ಹದಿನೈದಕ್ಕೂ ಹೆಚ್ಚು ದೇಶಗಳು ನೇರವಾಗಿ ಭಾರತವನ್ನು ಸಂಪರ್ಕಿಸಿ ಅಮೆರಿಕಕ್ಕೆ ಕಳಿಸ ಕಳಿಸುತ್ತಿದ್ದ ಸರಕುಗಳನ್ನು ನಮಗೆ ಕೊಡಿ ಎಂದು ಆಫರ್ ನೀಡಿದವು. ಟ್ರಂಪ್ ಹಾಕಿದ ಟ್ಯಾರಿಫ್ ಭಾರತವನ್ನು ತಡೆಯಬೇಕಿತ್ತು. ಆದರೆ ಅದೇ ಟ್ಯಾರಿಫ್ ಭಾರತದ ಮುಂದೆ ಹೊಸ ಬಾಗಿಲುಗಳನ್ನು ತೆರೆದಿತು. ವಿಶೇಷಜ್ಞರ ಅಭಿಪ್ರಾಯ ಏನು ಗೊತ್ತೇ? ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಟ್ರಂಪ್ ಇಂತಹ ಕ್ರಮ ತೆಗೆದುಕೊಳ್ಳಬಹುದು ಎಂದು ಮೊದಲೇ ಅಂದಾಜು ಇತ್ತು. ಅದಕ್ಕಾಗಿ ಭಾರತವು ರಷ್ಯಾ, ಜಪಾನ್, ಯುರೋಪ್ ದೇಶಗಳೊಂದಿಗೆ ಬ್ಯಾಕಪ್ ಒಪ್ಪಂದಗಳನ್ನು ಮಾಡಿಕೊಂಡಿತ್ತು. ಟ್ಯಾರಿಫ್ ಬಿದ್ದ ಕೂಡಲೇ ಭಾರತ ತನ್ನ ಪ್ಲಾನ್ ಕಾರ್ಯಗತಗೊಳಿಸಿ ಅಮೆರಿಕ ಬಾಗಿಲು ಮುಚ್ಚಿತು. ಅಮೆರಿಕದ ವೈಟ್ ಹೌಸ್ ಒಳಗೆ ಗೊಂದಲ. ಟ್ರಂಪ್ ಮೋದಿಜಿಗೆ ನಾಲ್ಕು ಬಾರಿ ಕರೆ ಮಾಡಿದರು. ಆದರೆ ಪ್ರಧಾನಮಂತ್ರಿ ಅವರ ಫೋನ್ ಸ್ವೀಕರಿಸಲಿಲ್ಲ. ಕಲ್ಪಿಸಿ ನೋಡಿ, ಜಗತ್ತಿನ ಶಕ್ತಿಶಾಲಿ ವ್ಯಕ್ತಿ ಕರೆ ಮಾಡುತ್ತಿದ್ದಾನೆ, ಆದರೆ ಭಾರತದ ಪ್ರಧಾನಮಂತ್ರಿ ಪ್ರತಿಕ್ರಿಯಿಸಲು ತಕ್ಕಷ್ಟು ಅಗತ್ಯವೂ ಎನಿಸುತ್ತಿಲ್ಲ. ಇದೇ ಹೊಸ ಆತ್ಮನಿರ್ಭರ ಭಾರತದ ನಿಜವಾದ ಚಿತ್ರ. ಯಾವುದೇ ಒತ್ತಡಕ್ಕೆ ತಲೆಬಾಗದ ಭಾರತ. ಯುರೋಪ್ ಪತ್ರಿಕೆಗಳು ಸ್ಪಷ್ಟವಾಗಿ ಬರೆದವು, ಟ್ರಂಪ್ ಜಗತ್ತಿನ ಅನೇಕ ದೇಶಗಳನ್ನು ತಗ್ಗಿಸಿದರು, ಆದರೆ ಭಾರತವನ್ನು ತಗ್ಗಿಸಲಿಲ್ಲ. ಇಂದೀಗ ಭಾರತದ ಕೃಷಿ, ಫಾರ್ಮಾ ಉತ್ಪನ್ನಗಳಿಗೆ ದಾಖಲೆ ಮಟ್ಟದ ಬೇಡಿಕೆ. ಗುಜರಾತ್, ಮಹಾರಾಷ್ಟ್ರ, ತಮಿಳುನಾಡು ಬಂದರುಗಳಿಂದ ಪ್ರತಿದಿನ ಸಾವಿರಾರು ಕಂಟೈನರ್ಗಳು ಹೊರಡುತ್ತಿವೆ. ಅವುಗಳ ಗುರಿ ಈಗ ಅಮೆರಿಕ ಅಲ್ಲ, ಸಂಪೂರ್ಣ ಜಗತ್ತು. ಮೋದಿ ಸರ್ಕಾರ ಘೋಷಿಸಿದೆ, ದೇಶೀಯ ಮಾರುಕಟ್ಟೆಯನ್ನು ಇನ್ನಷ್ಟು ಬಲಪಡಿಸಲಾಗುತ್ತದೆ. ಆಹಾರದಿಂದ ಹಿಡಿದು ಬಟ್ಟೆ ತನಕ ಜನರಿಗೆ ಕಡಿಮೆ ಬೆಲೆಗೆ ಸಿಗಲಿದೆ. ಅಮೆರಿಕಾದ ಕಂಪನಿಗಳು ಇದರಿಂದ ಬೇಸರಗೊಂಡಿವೆ. ಔಷಧಿ ಕಂಪನಿಗಳು ಹೇಳುತ್ತಿವೆ, ಭಾರತದಿಂದ ಸರಕು ಬರದಿದ್ದರೆ ನಮ್ಮ ಜನತೆ ಸಂಕಷ್ಟಕ್ಕೆ ಸಿಲುಕುತ್ತಾರೆ. ಟೆಕ್ಸ್ಟೈಲ್ ಟೆಕ್ನಾಲಜಿ ಕಂಪನಿಗಳು ಭಾರತವಿಲ್ಲದೆ ಮುಂದೆ ಸಾಗಲು ಸಾಧ್ಯವಿಲ್ಲ ಎಂದು ಒಪ್ಪಿಕೊಂಡಿವೆ. ಟ್ರಂಪ್ ಹಾಕಿದ ಟ್ಯಾರಿಫ್ ಭಾರತಕ್ಕೆ ಭೀತಿ ತರಲಿಲ್ಲ, ಅದನ್ನು ಭಾರತ ಒಂದು ಅವಕಾಶವಾಗಿ ಬಳಸಿಕೊಂಡಿತು.
ಇಂದು ಆಪಲ್, ಸ್ಯಾಮ್ಸಂಗ್, ಮೈಕ್ರಾನ್ ಮುಂತಾದ ದೈತ್ಯ ಕಂಪನಿಗಳು ಭಾರತದಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಹಬ್ ಸಹ ಸ್ಥಾಪಿಸುತ್ತಿವೆ. ಮೇಡ್ ಇನ್ ಇಂಡಿಯಾ ಎಲೆಕ್ಟ್ರಿಕ್ ಕಾರುಗಳು ಈಗ ನೂರಕ್ಕೂ ಹೆಚ್ಚು ದೇಶಗಳಿಗೆ ರಫ್ತಾಗಲಿವೆ. ಭಾರತದ ಸಂದೇಶ ಸ್ಪಷ್ಟ: ನಾವು ಯಾರ ಮೇಲೂ ಅವಲಂಬಿತರಲ್ಲ. ಹೊಸ ವಿಶ್ವಶಕ್ತಿ ಭಾರತ. ಇದೀಗ ಜಗತ್ತಿನ ಎಲ್ಲಾ ರಾಷ್ಟ್ರಗಳು ಆಲೋಚಿಸುತ್ತಿವೆ, ಮುಂದಿನ ದಶಕ ನಿಜವಾದ ಸೂಪರ್ ಪವರ್ ಅಮೆರಿಕ ಅಲ್ಲ, ಭಾರತವೇ ಆಗಬಹುದು. ನಮ್ಮ ನಮಸ್ಕಾರ.